ನಮಸ್ಕಾರ, SFTV news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಾಸ ಹನುಮಂತೇಗೌಡ.
ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಕರಕುಚ್ಚಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಿದ್ದೇಗೌಡ ಸರ್ಕಲ್ನಲ್ಲಿ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಹಾಗೂ ವೆಂಕಟೇಗೌಡರ ಬೀದಿ ಸಿಸಿ ರಸ್ತೆ ಮತ್ತು ಪಶು ಆಸ್ಪತ್ರೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರಾದ ಜಿ.ಎಸ್. ಶ್ರೀನಿವಾಸ್ರವರು ನೆರವೇರಿಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಂ ಮಹೇಶ್ ಹಾಗೂ ಉಪಾಧ್ಯಕ್ಷರು, ಸದಸ್ಯರುಗಳು ಇದ್ದು ಮತ್ತು ಮುಖಂಡರುಗಳಾದ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಎಸ್ ಕೆಂಪೇಗೌಡ, ಗ್ಯಾರಂಟಿ ಸಮಿತಿ ಸದಸ್ಯರಾದ ಪಿ ಮಣಿಕಂಠ, ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ದೇವೇಂದ್ರಪ್ಪ, ಅನಿಲ್ ಕುಮಾರ್, ಅಣ್ಣಯ್ಯ, ಷಣ್ಮುಖಪ್ಪ, ವೆಂಕಟೇಶಪ್ಪ, ರಾಮನಾಯ್ಕ್, ಗೋವಿಂದನಾಯ್ಕ್, ಡಾಕ್ಟರ್ ನಾಯ್ಕ್, ವಿಜಯಬಾಯಿ, GC Dayanand ಹಾಗೂ ಪಶು ಆಸ್ಪತ್ರೆಯ ಡಾಕ್ಟರ್ ಗೋವಿಂದಪ್ಪ, PDO ಮಮ್ಮೂಸ್ ಮತ್ತು ಅನೇಕ ಗ್ರಾಮಸ್ಥರು ಹಾಜರಿದ್ದರು. ವರದಿ ಕರಕುಚ್ಚಿ ಕೃಷ್ಣಮೂರ್ತಿ, SFTV news channel, Tarikere. ಎಲ್ಲಿ? ಇಲ್ಲ ಇಲ್ಲ ಅಂದ್ರೆ.
50 ಲಕ್ಷ ನಾಳೆಯಿಂದಲೇ ಸ್ಟಾರ್ಟ್ ಮಾಡ್ಬೋದು. ಅದು ಇಷ್ಟೆಲ್ಲ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ. ನಮ್ಮ ಕರಕುಚ್ಚಿ ಪಂಚಾಯತಿ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತು.
ಕಾರ್ಯಕ್ರಮದ ಕೇಂದ್ರ ಬಿಂದು ಈಗಾಗಲೇ ಸುಮಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ನೆರವೇರಿಸಿ ಆಸೀನರಾಗಿರ್ತಕ್ಕಂಥ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ನಮ್ಮ ನಾಯಕರಾದಂಥ ಶ್ರೀಯುತ ಜಿ.ಎಸ್. ಶ್ರೀನಿವಾಸ್ ಅವರೇ ಮತ್ತು ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಕರಕುಚ್ಚಿ ಗ್ರಾಮ ಪಂಚಾಯಿತಿಯ ಪ್ರಥಮ ಪಂಚಾಯತ್ ಅಧ್ಯಕ್ಷರು ಸ್ನೇಹಿತ ಮಹೇಶ್ ಅವರೇ ಮತ್ತು ಇನ್ನೋರ್ವ ಸದಸ್ಯರು ತಮ್ಮಣ್ಣನವರೇ, ಮೋಹಣ್ಣವರೇ, ಶ್ರೀಮತಿ ರೇಖಾ ಅವರೇ, ಶಾಂತಿಬಾಯಿ ಅವರೇ, ಪದ್ಮಶ್ರೀ ಅವರೇ ಮತ್ತು ಸದಸ್ಯರಾದ ಶ್ರೀನಿವಾಸ್ ಅವರೇ ಮತ್ತು ನಮ್ಮ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಶ್ರೀಯುತ ದೇವೇಂದ್ರಪ್ಪನವರೇ ಮತ್ತು ನಮ್ಮ ಕರಕುಚ್ಚಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಪ್ರಕಾಶ್ ಅಣ್ಣವರೇ.
ವಹಿಸಿರ್ತಕ್ಕಂಥ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಸಾಹೇಬ್ರೆ ಹಾಗೂ ಅಧ್ಯಕ್ಷರಾದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಹೇಶ್ ಅವರೇ ಹಾಗೂ ಎಲ್ಲ ಸರ್ವ ಸದಸ್ಯರೇ ಹಾಗೂ ಕೆಂಪೇರು ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದ ಕೆಂಪೇರವರೇ ಹಾಗೂ ಇನ್ನೂ ಬೇರೆ ಬೇರೆ ಮುಖಂಡರೆಲ್ಲ ಇದ್ರಿ, ಭಾಗವಹಿಸಿದ್ರಿ. ಮಣಿಕಂಠು, ಭಾಳ ಬೇರೆ ಬೇರೆ ಪಂಚಾಯತಿಯಿಂದಲೂ ಕೂಡ ಆಗಮಿಸಿದ್ರಿ.
ಎಲ್ಲಿದ್ದಾರೆ ಸರ್ ಮಣಿಕಂಠ?
ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಈ ಒಂದು ಕಾರ್ಯಕ್ರಮ ನಮ್ಮ ಇಲಾಖಾ ಪಂಚಾಯಿತಿ ಎಲ್ಲ ಅಧಿಕಾರಿಗಳು ಕೂಡ ಭಾಗವಹಿಸಿದ್ದಾರೆ, ಅವ್ರಿಗೂ ಕೂಡ ಒಂದು ಸ್ವಾಗತ ಬಯಸ್ತಾ, ಈ ಒಂದು ಕಾರ್ಯಕ್ರಮ ಆ್ಯಕ್ಚುಲಿ ನಮಗೆ ಏನಪ್ಪ ಅಂದರೆ ಇಡೀ ಎಂಟೈರ್ ಜಿಲ್ಲೆ ಸ್ಟೇಟಲ್ಲಿ 100 ಮಾತ್ರ.
ವಿಜಯಬಾಯ್ ಅವರೇ, ಠಾಕ್ರ ನಾಯ್ಕ್ ಅವರೇ, ನಮ್ಮ ಗೋಪಾಲದ ಆತ್ಮೀಯರಾದಂಥ ದಯಾನಂದ್ ಅವರೇ, ಮಣಿಕಂಠ ಅವರೇ, ನಮ್ಮ ಶ್ರೀನಿವಾಸ್ ಅವರೇ ಮತ್ತು ಗೋವಿಂದ ನಾಯ್ಕ್ ಅವರೇ ಮತ್ತು ವೆಂಕಟೇಶ್ ಅಣ್ಣನವರೇ ಮತ್ತು ತುಂಬ ಜನ ಎಲ್ಲ ಇದಕ್ಕೆ ನನ್ನ ಎಲ್ಲ ಸ್ನೇಹಿತರೆ, ಪತ್ರಕರ್ತ ಮಿತ್ರರೇ ಹಾಗೂ ಎಲ್ಲ ಸಿಬ್ಬಂದಿ, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರೇ ಮತ್ತು ನವೀನ್ ಲಕ್ಕೊಳ್ಳಿ ಪಶುವೈದ್ಯಕ ಮತ್ತು ನಮ್ಮ ಶಿವಕುಮಾರ್, ನಮ್ಮ ಹೆಡ್ ಮಾಸ್ಟರ್ ಶಿವಕುಮಾರ್ ಅವರೇ, ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರೇ, ಮಕ್ಕಳೇ ಮತ್ತು ಕರಕುಚ್ಚಿ ಎಲ್ಲ ಗ್ರಾಮಸ್ಥರೇ, ತಾಯಂದಿರೇ, ಇವತ್ತು ಕರ್ಕುಚ್ಚಿಲಿ ಇದೊಂದು ದೊಡ್ಡ ಗ್ರಾಮ. ನಮ್ಮ ತರೀಕೆರೆ ತಾಲೂಕಲ್ಲಿ ದೊಡ್ಡ ಗ್ರಾಮ ಯಾವುದಪ್ಪ ಅಂತಂದರೆ ಒಂದೇ ಗ್ರಾಮ ಕರಕುಚ್ಚಿ. 8-9 ಕಿಲೋಮೀಟ್ರು ವಿಸ್ತೀರ್ಣ ಇರತಕ್ಕಂಥ. ನಾವು 3.5 ಕೋಟಿ ದುಡ್ಡು ಹಾಕಿದ್ದೀವಿ ಇಲ್ಲಿಗೆ ಊರಿಗೆ. ನಾನೇ MLA ಆದಮೇಲೆ ಇನ್ನೂ ಒಂದು 3 ಕೋಟಿ ದುಡ್ಡು ಆಗುತ್ತೆ ಅಂದರೂ ಇದು ಸಾಲಂಗಿಲ್ಲ. ಈಗ 3.5 ಕೋಟಿ ಮುಗಿಯೋಕೆ ಇನ್ನೊಂದು 3.5 ಕೋಟಿ ಹಾಕ್ತೀನಿ ಅಂತ ಅಂದ್ಕೊಳ್ಳಿ, ಆದರೂ ಆಗಲ್ಲ. ಏನು ಮಾಡೋದು? ಬೇರೆ ಒಂದು ಊರಿಗೆ 10 ಲಕ್ಷ ಹಾಕಿ ಊರೆಲ್ಲ ಮುಗಿದೋಗಿರುತ್ತೆ. ಮೆಣಸಿನಕಾಯಿ ಹೊಸಳ್ಳಿ ಅಂತ ಒಂದು ಊರು, ಗ್ರಾಮ, 20 ಲಕ್ಷ ಹಾಕಿದ್ರೆ ಊರೊಳಗೆ ಏನು ಕೆಲಸನೇ ಇರಲ್ಲ. ಈ ನಮ್ದು ಇನ್ನೊಂದು ಇದೇ ಥರದ ಪ್ರಾಬ್ಲಮ್ ಊರು ಅಂದರೆ ಬಾವಿಕೆರೆ. 50 ಅಡಿ 40 ಅಡಿ ರಸ್ತೆಗಳು, ಅಲ್ಲೊಂದು ಮನೆ ಇಲ್ಲೊಂದು ಮನೆ, ಉದ್ದಕ್ಕೆ ಮನೆಗಳಿದ್ದಾವೆ. ಅಲ್ಲಿಗೂ ಕೂಡ ಎಷ್ಟು ಹಾಕಿದ್ರು ಶಾರ್ಟೇಜು.
ಈ ಥರ ಇದೆ. ಒಟ್ಟಾರೆ ನಿಮಗೆ ಇವತ್ತು ಒಂದೊಳ್ಳೆ ಕೆಲಸ. ಯಾಕೆಂದರೆ ಆಸ್ಪತ್ರೆ ಬಹಳ ಮುಖ್ಯವಾಗಿ ರಾಜ್ಯದಲ್ಲಿ 100 ಕೊಟ್ಟಾಗ ನಮಗೆ ಸಿಗುತ್ತೆ, ಬೇರೆ ಕ್ಷೇತ್ರಗಳು ಸಿಕ್ಕೇ ಇಲ್ಲ. ಅಂತಂದರೆ ನಾನು ಯಾಕೆ ಸಿಗ್ತವೆ ಅಂದರೆ ನಾವು ಒತ್ತಡಗಳನ್ನು ಹಾಕ್ತೀವಿ, ಪ್ರೆಷರ್ ಹಾಕೋದ್ರಿಂದ, ಈ ಅವೆಲ್ಲ ಕೇಳೋದ್ರಿಂದ, ರಸ್ತೆ ಸಿಕ್ಕರು ಕೇಳ್ತೀವಿ, ಇಲ್ಲಿ ಸಿಕ್ಕರು ಕೇಳ್ತೀವಿ, ಹಂಗಾಗಿ ಆಗುತ್ತೆ. ಇಲ್ಲಿ ರಸ್ತೆಗಳೆಲ್ಲ ನೀವೆಲ್ಲ ಮಾಡಿಸ್ಕೊಂಡಿದ್ದೀರಿ. ಗ್ರಾಮಸ್ಥರು ತುಂಬ ಜನ ಬಂದಿದ್ದಾರೆ. ನೀನು ಇರ್ಬೋದು, ಗೋವಿಂದ ನಾಯ್ಕ ಇರ್ಬೋದು, ಮಹೇಶ್ ಇರ್ಬೋದು, ಸದಸ್ಯರುಗಳೆಲ್ಲ ಬಂದು ಬಂದು ಮತ್ತೆ ಇದ್ರ ಜೊತೆಗೆ ಇವ್ರು ಬೇರೆ ಕುಮಾರ ಕೆಂಪೇಗೌಡರು, ಅನಿಲ್, ಇವರೆಲ್ಲ, ಮಣಿಕಂಠ, ದಯಾನಂದ ಎಲ್ಲ ಒತ್ತಡ ಆಗ್ತಾ ಇರ್ತಾರೆ ಬಂದು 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 ಬಂದು.
SF TV news, ಇದು ಕನ್ನಡಿಗರ ನಾಡಿ ಮಿಡಿತ.